ನಡೆದಂತಹ ಘಟನೆ ಬಹಳಷ್ಟು ನೋವು ತಂದಿದೆ ಅನ್ನುವಂಥದ್ದನ್ನು ನನಗೆ ಅನೇಕ ಕಾರ್ಯಕರ್ತರು ಭೇಟಿಯಾಗಿ ಫೋನ್ ಮುಖಾಂತರ ತಿಳಿಸಬೇಕಾಗಿ ಒಂದು ಸಾರಿ ಮನದಾಳದ ಮಾತುಗಳನ್ನು ಕಾರ್ಯಕರ್ತರ ಎದುರುಗಡೆ ಹಿತೈಸಿಗಳ ಎದುರುಗಡೆ ಮತದಾರರ ಎದುರುಗಡೆ ಬಿಚ್ ಇಡಬೇಕು ನನ್ನ ಕೂಡ ಮನಸ್ಸಿನ ಮೇಲೆರುವಂಥ ಭಾರವನ್ನು ಎಲ್ಲರ ಜೊತೆಯಲ್ಲಿ ಹಂಚಿಕೊಂಡು ಬಿ ವೈ ವಿಜೇಂದ್ರ ಅವರು ಮೊಟ್ಟ ಮೊದಲಿಗೆ ಬೀದರ ಜಿಲ್ಲೆಗೆ ಭೇಟಿ ಕೊಟ್ಟು ಮುಂಬರುವಂಥ ಲೋಕಸಭಾ ಚುನಾವಣೆಗೆ ಮುಖಂಡರನ್ನು ಕಾರ್ಯಕರ್ತರನ್ನ ಒಗ್ಗೂಡಿಸಿ ಉತ್ಸಾಹವನ್ನು ತುಂಬಬೇಕು ಒಂದು ಚುನಾವಣೆಯ ಸಂಚಲವನವನ್ನು ಮೂಡಿಸಬೇಕು ಅಂತ ಬೀದರಿಗೆ ಬಂದಾಗ ಸಾವಿರಾರು ಕರ್ತಕರ್ತರು ಅವರಿಗೆ ಸ್ವಾಗತ ಬೈಕ್ ರ್ಯಾಲಿ ಮುಖಾಂತರ ಮೆರವಣಿಗೆ ಮತ್ತು ಸನ್ಮಾನವು ಕೂಡ ಕಾರ್ಯಕ್ರಮದಲ್ಲಿ ತುಂಬ ಉತ್ಸಾಹದಿಂದ ನೆರವೇರಿತು ಆದರೆ ಮಾಜಿ ಸಚಿವರು ಸನ್ಮನೆ ಶ್ರೀ ಪ್ರಭು ಚವ್ಹಾಣ್ ಅವರು ಯಾವ ಪಕ್ಷಕ್ಕೆ ಮೇರಿ ಮಾ ಅಂತಿದ್ರು ಆ ಪಕ್ಷದ ಕಾರ್ಯಕ್ರಮದಲ್ಲಿ ತಾಯಿಗೆ ದ್ರೋಹ ಬಗೆಯುವುದನ್ನು ಅವರ ಕರ್ತವ ಕರ್ತೃತ್ವವನ್ನು ಮಾಡಿದರು ಇವತ್ತು ಪ್ರಭು ಚವ್ಹಾಣ್ ಅವರು ಲಕ್ಷಾಂಗಟ್ಟಲೆ ಕಾರ್ಯಕರ್ತರಿಗೆ ರಾಜ್ಯ ಅಧ್ಯಕ್ಷರಿಗೆ ರಾಜ್ಯ ಮತ್ತು ರಾಷ್ಟ್ರದ ನಾಯಕರಿಗೆ ಒಂದು ಸವಾಲನ್ನು ಒಟ್ಟಿದ್ದಾರೆ ಭಾರತೀಯ ಜನತಾ ಪಕ್ಷದಲ್ಲಿ ವ್ಯವಸ್ಥೆಗಳಿದ್ದಾವೆ ಜವಾಬ್ದಾರಿಯುತ ಹೊತ್ತಿದಂಥ ನಾಯಕರುಗಳಿದ್ದಾರೆ ನಿಮ್ಮ ಅಭಿಪ್ರಾಯ ನಿಮ್ಮ ಇಚ್ಛೆಯಿಂದ ತಿಳಿಸಲಿಕ್ಕೆ ಅನೇಕ ಅವಕಾಶಗಳಿದ್ದವು ಮತ್ತು ಕಳೆದ ಆರು ತಿಂಗಳಿನಿಂದ ಸತತವಾಗಿ ನನ್ನ ವಿರುದ್ಧ ಅನೇಕ ಅಪಪ್ರಚಾರ ಮಾಡುವುದು ನನ್ನ ವಿರುದ್ಧ ರಾಜ್ಯ ನಾಯಕರಿಗೆ ಗೋಳನ್ನು ಹೇಳುವುದು ನಿಂದಿಸುವುದು ಮತ್ತು ಸಿಕ್ಕ ಸಿಕ್ಕವರಿಗೆಲ್ಲ ನೀವು ನಿಮಗೆ ನಾನು ಟಿಕೆಟ್ ಕೊಡಿಸ್ತೀವಿ ಈ ಸರ್ತಿ ಶತಾಯ ಗತಾಯ ಭಗವಂತ ಕುಬರವನ್ನೇ ನಾವು ವಿರೋಧ ಮಾಡ್ತೀವಿ ಅಂತ ಎಲ್ಲರನ್ನ ಹುರಿದುಂಬಿಸಿ ಕೇಳಲಾರ್ದವರೆಲ್ಲ ಕಟೌಟ್ಗಳನ್ನು ಹಚ್ಚಿಕೊಂಡು ತಾವು ಕಾರ್ಯಕರ್ತ ಇರಲಾರ್ದವರು ಕೂಡ ಇವತ್ತು ಬೀದರ್ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಮುಂಬರುವ ಚುನಾವಣೆಯ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ ಇಷ್ಟೆಲ್ಲ ಗೊಂದಲ ಸೃಷ್ಟಿ ಮಾಡಲಿಕ್ಕೆ ಪ್ರಭು ಚವ್ಹಾಣ್ ಅವರು ಶರಣು ಸರ್ಗಾರ್ ಅವರು ನಾವು ಶಾಸಕರಿದ್ದೀವಿ ನಾವು ಹೇಳಿದ್ದೇ ಆಗ್ತದನ್ನುವಂಥ ಭ್ರಮೆಯಲ್ಲಿ ಎಲ್ಲರಿಗೆ ಪ್ರಚೋದನೆಯನ್ನು ಕೊಟ್ಟು ಕ್ಷೇತ್ರವಾದ ವಾತಾವರಣವನ್ನು ಕೆಡಿಸಬೇಕನ್ನುವಂಥ ದುರುದ್ದೇಶದಿಂದ ಇವತ್ತು ನಡೆದಿದ್ದಂಥ ಘಟನೆಯೇ ಒಂದು ಉತ್ತಮ ಉದಾಹರಣೆ ಮತ್ತು ಸಾಕ್ಷಿ ಕಾಂಗ್ರೆಸ್ಸಿಗೆ ಗೊತ್ತಾ ನಾನು ಎದುರು ಒಡ್ಡಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸುಮ್ಮನೆ ನಾಲ್ಕು ಎಮ್ ಎಲ್ ಎಗಳಿಗಿದ್ದಿಲ್ಲ ಪ್ರಥಮ ಬಾರಿಗೆ ನಾಲ್ಕು ಎಲ್ ಎಗಳು ಅದು ಇವತ್ತು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಶರಣು ಸಲ್ಗಾರ್ ಮತ್ತು ಪ್ರಭು ಚವಾಣ್ ಅವರು ಕಾರ್ಯಕರ್ತರನ್ನ ಕಡೆಗಣಿಸಿದ್ರಿ ಅಂತ ಮಾನ್ಯ ಇಬ್ಬರು ಶಾಸಕರುಗಳೇ ಸಾವಿರಾರು ಕಾರ್ಯಕರ್ತರನ್ನ ನಾನು ಕೂಡ ಹೊಂದಿದ್ದೀನಿ ನಾನು ಅವ್ರ ಮಧ್ಯದಲ್ಲಿ ಕೆಲಸ ಮಾಡಿದ್ದೀನಿ ಯಾವ ಕಾರ್ಯಕರ್ತನ ನಾನು ಕಡೆಗಣಿಸಿದ್ದೀನಿ ನಿಮ್ಮ ಕಾರ್ಯಕರ್ತರು ಪಕ್ಷದ ಕಾರ್ಯಕರ್ತರಲ್ಲ ಪಕ್ಷಕ್ಕೆ ದ್ರೋಹ ಬಗೆಯುವಂಥ ಕಾರ್ಯಕರ್ತರು